ರಂಗನಾಥ್. ನಾಳೆ ಭಾನುವಾರ ಹದಿಮೂರನೇ ತಾರೀಕು ನಮ್ಮ ಕುಣಿಗಲ್ ತಾಲೂಕಿನ ಆತ್ಮೀಯ ಬಂಧುಗಳಿಗೆ ವಿಶೇಷವಾಗಿ ಹೃದಯ ಬೇನೆಯ ಶಿಬಿರವನ್ನು ಮಾಡ್ತಾ ಇದ್ದೇನೆ. ಬಹಳಷ್ಟು ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ಕೋವಿಡ್ ಮತ್ತು ಹೃದಯದ ಆಘಾತಗಳಿಗೆ ಲಿಂಕ್ ಮಾಡ್ತಾ ಇದ್ದಾರೆ. ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ನಲವತ್ತು ವರ್ಷ ಮೇಲ್ಪಟ್ಟವರೆಲ್ಲ ಇ ಸಿ ಜಿ ಮಾಡ್ಕೋಬೇಕು ಅಂತೇಳಿ ನಾನು ಹೃದಯದ ಸಂಬಂಧಿತ ಡಾಕ್ಟ್ರುಗಳನ್ನು ಸುಸಜ್ಜಿತವಾದಂಥ ಮಾತ್ರೆಗಳ ಸಮೇತ, ಸುಸಜ್ಜಿತವಾದ ಉಪಕರಣಗಳ ಸಮೇತ ಬರ್ತಾ ಇದ್ದೇನೆ. ತಾವೆಲ್ಲ ಬಂದು ಈ ಒಂದು ಶಿಬಿರದ ಅನುಕೂಲತೆಗಳನ್ನು ಪ್ರಯೋಜನ ಪಡಿಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಿಮ್ಮ ಜೊತೆ ನಾನಿರ್ತೇನೆ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಸೇವೆಯಲ್ಲಿ ಸದಾ ಕಾಲ ನಿರಂತರವಾಗಿ ಇದೇ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಧನ್ಯವಾದ. ಭಾನುವಾರ G K B M S ಗ್ರೌಂಡಲ್ಲಿ ಆರೋಗ್ಯದ ಶಿಬಿರ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗೆ ವಿಶೇಷವಾಗಿ ಮಾಡ್ತಾ ಇದ್ದೇನೆ. ತಾವೆಲ್ಲ ಬಂದು ಅದನ್ನ ಬಳಸ್ಕೋಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.